ಅಮ್ಮಿ, ದುಡ್ಡು ಕೊಡಿಲಿ, ನೀನು ರೇಷನ್ ತಗೊಂತಿರು, ನಾನು ಹೋಗಿ ತರಕಾರಿ ಎಲ್ಲ ತಗೊಂಬರ್ತೀನಿ.
ಏನು ಬೇಡಪ್ಪ, ಜೊತೆಗೆ ಹೋಗೋಣ. ನೀನು ಆಮೇಲೆ ಅದೊಂದು ತರೋದು ಇದೊಂದು ತರೋದು, ನಿನ್ಗೇನೈತೆ ಏನಿಲ್ಲ ಅನ್ನೋದು ನಿನ್ಗೇನು ಗೊತ್ತಾಗತ್ತೇನು? ನಾನು ಬಂದು ನಾನು ತಗೊಂತೀನಿ. ನನಗೆ ಗೊತ್ತೈತೆ ಎಲ್ಲ ತಗೊಳೋದು. ನೀನೇ ಮುಂದೆ ಹೋಗ್ಬೇಡ. ನೀನು ಯಾಕೆ ಹೇಳ್ತಿದ್ಯ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನು ಯಾಕೆ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತಿದ್ಯ ಅಂತ ನನಗೆ ಗೊತ್ತು. ಬೇಡ, ನೀನೇನು ತಗೊಳೋದು ಬೇಡ.
ಏನು ನಮಗೆ ಗೊತ್ತು ಗೊತ್ತು ಅಂತಿದ್ಯಾ? ಹಾಂ, ಏನು ಏನು ಗೊತ್ತು ನಿನಗೆ? ಕೊಡು ಇಲ್ಲಿ ದುಡ್ಡು ತಮ್ಮ, ಇಲ್ಲಿ ನನ್ನ ಪೇಮೆಂಟ್ ನಾನು ಕೊಟ್ಬಿಡು ಇಲ್ಲಿ. ನಾನು ಬಾಡಿಗೆ ಕಟ್ಕೊಂಡು ನಾನು ತರಕಾರಿ ತಗೊಂಡು ಹೋಗ್ತೀನಿ, ನನಗೆ ಗೊತ್ತೈತಿ. ನನ್ನ ಪೇಮೆಂಟ್ ಕೊಡು ಇಲ್ಲಿ. ನನ್ನ ಪೇಮೆಂಟ್ ಯಾಕೆ ಇಟ್ಕೊಂಡು ಕುಂತೀಯ ನಿನ್ನ ಕೈಯಾಗಿ? ಹಾಂ, ಅವನು ಮೇಸ್ತ್ರಿಗೆ ಹೇಳ್ಬೇಕು, ನನ್ನ ಪೇಮೆಂಟ್ ಕೊಟ್ಬಿಡಪ್ಪ ನನಗೆ ಬೇರೆ ಬೇರೆ, ನೀನು ನಮ್ಮ ಮನೆಯವ್ರದ್ದು ಪೇಮೆಂಟು ಅವಳಿಗೆ ಕೊಟ್ಬಿಡು ಅಂತ ಹೇಳ್ಬೇಕು ನಾಳೆಯಿಂದ. ಹ್ಞೂ, ನೀನು ಕೈಯಾಗ ಇಟ್ಕೊಂಡು ನಮಗೆ 1 ರೂಪಾಯಿ ಕಾಸು ಕೊಡ್ದಂಗೆ ನೀನು ಬರೀ ನೀನು ಹಿಂದೆ ಹಿಂದೆ ತಿರುಗ್ತೀವಿ ನಾವು. ಹ್ಞೂ.
ಯಾಕೆ ಗಾಂಚಲಿ ಮಾಡ್ತಿದ್ಯಲ್ಲ? ಹಾಂ, ಇವೆಲ್ಲ ನಾಟಕ ನನ್ನ ಹತ್ರ ಇಟ್ಕೊಬೇಡ ನೀನು. ಹಾಂ, ಇಲ್ಲೇ ಎಲ್ಲ ಚರಂಡಿಗೆ ಕಮಕ್ ಹೋಗ್ಬಿಡ್ತೀನಿ ಅಷ್ಟೇ ನಾನು. ತಲೆ ಕೆಡಿಸ್ಬೇಡ ನೋಡಿ, ನಂಗೆ ರೋಡಾಗ ಬಂದ್ಬಿಟ್ಟು ನೀನು. ಹಾಂ, ಯಾಕೆ ಯಾಕೆ ಕೊಡ್ಬೇಕು ನಿನ್ ಪೇಮೆಂಟ? ಹಾಂ, ಎಲ್ಲ ಕುಡ್ದು ಬರಕ್ಕೆ ಹೋಗಿ? ಹಾಂ, ವಾರ ಎಲ್ಲ ಏನು ತಿಂತೀಯ? ಹಾಂ, ಹೊಟ್ಟೆಗೆ ಒಂದು ದಿವಸ ಹಾಕೊಂಡ್ ಬಂದ್ಬಿಡ್ತೀಯ ನೀನು? ವಾರ ಎಲ್ಲ ಹೆಂಗಪ್ಪ ಸಂಸಾರ ನಿಭಾಯಿಸೋದು? ಕೊಟ್ಬಿಡ್ತಾನೆ ಇವನಿಗೆಲ್ಲ, ಇವನಿಗೆ ದುಡ್ಡ ಬಂದವೆಲ್ಲ ಇವನಿಗೆ ಕೊಡ್ತೀವಿ. ಆಮಿಕೊಂಡು ನಿಂತ್ಕ, ರೇಷನ್ ಎಲ್ಲ ತಗೊಂಡು ಆಮೇಲೆ ತರಕಾರಿ ತಗೊಂಡು ಹೋಗಿವಂತೆ. ನನಗೆ ಗೊತ್ತು ಎಷ್ಟು ಕೊಡ್ಬೇಕು, ಎಷ್ಟು ಖರ್ಚು ಮಾಡ್ತೀಯ ನೀನು ಅಂತ ನನಗೆಲ್ಲ ಗೊತ್ತು. ನಿನಗೆ ಅಷ್ಟು ಕೊಟ್ಬಿಟ್ರೆ ನನ್ನ ಮೂರು ನಾಮ ಇಟ್ಕೋಬೇಕು ನಾನು. ಹಾಂ, ಹೆಂಗೆ ನಾಮ ಹಾಕಿ ಹೋಗ್ಬಿಡ್ತೀಯ ನೀನು? ಹಾಂ,
ಅಲ್ಲ ಸವಿ, ನಾನು ಹಂಗಲ್ಲ ಹೇಳಿದ್ದು. ಅಮ್ಮ ನೀನು ತಗಂತೀರವ, ಇದು ಏನೇನು ಬೇಕು ತಗಂತಿರು, ನಾನು ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ, 2 ನಿಮಿಷ ಅಷ್ಟೇ. ಹ್ಞೂ.
ಗೊತ್ತು ತಗ, ನಿಂದು 2 ನಿಮಿಷ 2 ಗಂಟೆ ಆಗುತ್ತೆ, ಏನು ಬೇಡ. ನಾವು ಹೋಗ್ಬೇಕಾರೆ ನಾನು ಕೊಟ್ಟೋಗ್ತೀನಿ, ನನಗೆ ಗೊತ್ತೈತೆ ಕೊಡೋದು. ನೀನು ಸುಮ್ಮನೆ ನಿಂತ್ಕ ಇಲ್ಲಿ, ನಾನು ರೇಷನ್ ಹೇಳ್ಬೇಕು, ನನಗೆ ತಲೆ ಕೆಡಿಸ್ಬೇಡ. ಏನೇನೇನೇನು ಅಂತ ನಾನು ಮರ್ತೋಗ್ಬಿಡ್ತೀನಿ. ಆಮೇಲೆ ನೋಡಿ ಆಗ್ಲಾಗ್ಲ ನೀನೀಗ ಅಂಗಡಿ ಕಳಿಸ್ತೀನಿ, ತಂಬ ಇತ್ತಮ್ಮ ಅಂತ. ಹಾಂ, ಸುಮ್ಮನೆ ಒಂದೆರಡು ನಿಮಿಷ ನಿಂತ್ಕ ಇಲ್ಲಿ, ಹೇಳ್ತೀನಿ. ಅವಣ್ಣಗೆ ಚೀಟಿ ಕೊಟ್ಟು ಬರ್ತೀನಿ ಏನೇನು ಬೇಕು ಅಂತ. ಆಮೇಲೆ ನಿಂದೇನು ಪುರಾಣ ನೋಡ್ತೀನಿ. ತಗೊಳ್ಳೋಣ, ಈ ಚೀಟಿಯಾಗಿರೋದೆಲ್ಲ ಪಟ್ನ ಕಟ್ಟು. ಇದು ಚೀಟಿಗೆ ಬರ್ದಿದ್ದು ಒಂದು 5 ಸಾಮಾನು ಇದಾವೆ, ನಾನು ಹೇಳ್ತೀನಿ. ಇದು ಬಿಲ್ ಕಟ್ಟಿಲ್ಲ ಹೇಳ್ತೀನಿ. ಹೇಳಿ ನೀನು ಪುರಾಣ ಹೇಳಿ ಈಗ. ಏನು ಮೇಸ್ತ್ರಿಗೆ ಹೇಳ್ತೀಯ ದುಡ್ಡು ಕೊಡಬೇಡ ಅಂತ? ಹಾಂ, ಹೇಳ್ತೀಯ? ಹೋಗಿ ಹೇಳೋಗು. ಆ ಮೇಸ್ತ್ರಿಯಪ್ಪ ನನಗೆ ದುಡ್ಡು ಕರ್ದು ಕೊಡೋದು ನೀನು ಕೆಲಸ ಮಾಡಿರು, ನೀನು ಎಂತ ಅಂತ ಅವ್ನಿಗೆ ಗೊತ್ತು. ಅವಯ್ಯ ಒಳ್ಳೆನಾಗಿರೋದಕ್ಕೆ ನನ್ನ ಕೈಲಿ ದುಡ್ಡು ಕಟ್ಟು ಕಳ್ಸಿರೋದು. ಹಾಂ, ನೀನು ಬಂಡ್ ಜನ್ಮ ನಿಂದು. ಹಾಂ, ದುಡ್ಡು ಯಾವ ಥರ ಕೊಟ್ಟಿದ್ದು? ನೆಟ್ಟಿಗೆ ತನ್ನ ಮನೆ ಹತ್ರ ಕೊಟ್ಟಿದ್ಯಾ ನೀನು? ಹಾಂ, ಒಂದು ವಾರನಾದ್ರೂ ನೆಟ್ಟಿಗೆ ಕೊಟ್ಟಿದ್ಯಾ? ಬಾರಿ 300 200 ಹಿಂಗೆ ತರೋದು ವಾರಕ್ಕೆ. ಮಿಕ್ದವೆಲ್ಲ ಕುಡ್ದೆ ಕಳ್ಕಂಡೆ, ಅವನಿಗೆ ಕೊಟ್ಟೆ ಇವನಿಗೆ ಕೊಟ್ಟೆ ಅನ್ಕೊಂಡು ನನ್ನ ತಲೆ ಮ್ಯಾಗ ತಂದು ಹಾಕ್ತೀಯ ನೀನು. ನಾನು ಕೆಲ್ಸಕ್ಕೆ ಬಂದರೆ ಸರಿಯಾಗೋದು, ನನ್ನ ಪೇಮೆಂಟು ಸಿಗುತ್ತೆ, ನಿನ್ನ ಪೇಮೆಂಟು ನಾನು ಇಸ್ಕೋಬೋದು. ಅದಕ್ಕೆ ನಾನು ಐಡಿಯಾ ಮಾಡಿ ನಾನು ಕೆಲ್ಸಕ್ಕೆ ಬರ್ತಿರೋದು. ನೀನು ಯಾಕೆ ಅಂತ ಮಾಡಿದ್ದೆ? ಹಾಂ, ನಿನ್ನಂಥ ಬಂಡ ಜನ್ಮ ಐತೆ ಅಂತಲೇ ನಾನು ಜೊತೆ ಕೆಲ್ಸಕ್ಕೆ ಬರ್ತಿರೋದು.
ಅಲ್ಲ ಸವಿ, ನೀನು ಬಾ ಕೆಲಸಕ್ಕೆ, ನಾನು ಬೇಡ ಅನ್ನಲ್ಲ. ನನ್ನ ದುಡ್ಡಲ್ಲಿ ಒಂದು ಅರ್ಧ ಕೊಟ್ಬಿಡವ ನನಗೆ. ನೋಡು, ವಾರಕ್ಕೆ ಒಂದು ಸರಿ ಕೊಡ್ತೀಯ, ಅದನ್ನು ಹಿಂಗೆ ಎಳ್ದಾಡು ಎಳ್ದಾಡು ಕೊಡ್ತೀಯಲ್ಲ. ಹಾಂ, ನಾನು ಏನು ಮಾಡೋದು ಹೇಳು? ನಾನು ನೋಡು ಹೋಗ್ಬಿಟ್ಟು ತಲೆ ಕೆಡಿಸ್ಕೊಂಡು ಅಡ್ವಾನ್ಸ್ಗಳು ಇಸ್ಕೊಂಬಿಡ್ತೀನಿ ಅಷ್ಟೇ ನಾನು. ಹಾಂ, ನಾನು ಅಡ್ವಾನ್ಸ್ ಇಸ್ಕೊಂಬಿಟ್ಟಿದ ಮೇಲೆ ಹಣ ಅಡ್ವಾನ್ಸ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಡ್ತೀನಿ ಅವಣ್ಣಂಗೆ, ಅಷ್ಟೇ ಮಾಡೋದು. ನೀನು ದುಡ್ಡು ಕೊಡಲ್ಲ, ಮೇಸ್ತ್ರಿನೂ ದುಡ್ಡು ಕೊಡಲ್ಲ. ಯಾರ ಹತ್ರ ಕೇಳೋಣ ನೀನು? ವಾರ ಎಲ್ಲ ಕೆಲಸ ಮಾಡ್ತೀವಿ, ಹಾಂ, ಮೈ ನೋವಾಗಿರುತ್ತೆ, ಒಂಚೂರು ಏನಾರ ಹಿಂಗೆ ತಾಂಬರೋಣ ಅಂದರೆ ಅಲ್ಲೇ ನಿಮ್ಮ ಗೋಳು ಅಲ್ಲೇ. ಹಾಂ, ಮೊದಲೇ ಚೆನ್ನಾಗಿತ್ತು, ನೀನು ಕೆಲ್ಸಕ್ಕೆ ಬರ್ದಿದ್ದಾಗಲೇ ಚೆನ್ನಾಗಿತ್ತು, ನನಗೆ ಎಷ್ಟು ಬೇಕೋ ಅಷ್ಟು ನಾನು ದುಡ್ಡು ತಂತಿದ್ದೆ, ಆರಾಮಾಗಿರ್ಬೋದಿತ್ತು. ಹಾಂ, ಈಗ ನೀನು ಬಂದು ನನಗೆ ತಲೆನೋವು ತಂದ್ಬಿಟ್ಟಿದ್ಯಾ ನೀನು. ನೀನು ಯಾಕಾರೆ ಬರ್ತೀಯ ಕೆಲ್ಸಕ್ಕೆ ನೀನು?
ಏನು ಅಡ್ವಾನ್ಸ್ ಇಸ್ಕಂತೀಯ? ಈಗ ಈಗ ನಿನ್ ಕೆನ್ನೆ ಹಿಂಡು ಹಿಂಡು ಬಿಡ್ತೀನಿ ಕೆನ್ನೆ ಹಂಗೆ. ಇನ್ಮೇಲಾದ್ರೂ ಒಂದ್ ಸ್ವಲ್ಪ ಮಾನ ಮರ್ಯಾದೆಯಿಂದ ಬದ್ಕತ್ ಕಲಿ. ಹಾ, ಇಷ್ಟ್ ದಿನ ಬರೀ ಲಲ್ಲೆ ಹೊಡ್ದಂಗೆ ತಿರ್ಗ್ದಂಗಲ್ಲ. ಹಾ, ಮಕ್ಕಳು ಅಲ್ಲೇ ವಯಸ್ಸಿಗೆ ಬಂದವೆ, ನಿನ್ಗೇನ್ ಮಾನ ಮರ್ಯಾದೆ ಇಲ್ಲ ನಿನ್ಗೆ? ಬರೀ ಕುಡ್ದು ಕುಡ್ದು ಬೀಳೋದೇ ಜೀವನ ನಿಂದು. ನನ್ಗಂತೂ ಇಷ್ಟು ವರ್ಷ ನೋಡಿ ನೋಡಿ ಸಾಕಾಯ್ತು, ಇನ್ಮೇಲೆ ಹಂಗಿರಲ್ಲ ಬಿಡು. ಹ್ಮ್, ಏನಾತ ಅಣ್ಣೆ ಇದ್ಬಿಡ್ತೀನಿ ಅಷ್ಟೇ ನಾನು. ಹಿಂಗಾಡಿರ್ ನೀನು ತಿಕಾ ಮುಚ್ಕೊಂಡು ಕೆಲಸ ಮಾಡ್ಬೇಕು, ದುಡ್ಡು ತಂದು ಕೊಡ್ಬೇಕು ಕೈಗೆ. ಅಡ್ವಾನ್ಸ್ ಇಸ್ಕೊಂಡತ್ತಂತ ಅಡ್ವಾನ್ಸ ಹೋಗಿ ಇಸ್ಕ ನೋಡೋಣ, ಅದು ಹೆಂಗೆ ಇಸ್ಕಂತೆ ಅಡ್ವಾನ್ಸ. ನಾನು ಫೋನ್ ಮಾಡಿ ಹೇಳ್ತೀನಿ ಮೇಸ್ತ್ರಿಗೆ, ಕೊಡ್ಬೇಡ ಕಾರಣ ಅಡ್ವಾನ್ಸ್ ಅವನಿಗೆ ಅಂತ. ಕುಡ್ದು ಕುಡ್ದು ಅಲ್ಲಿ ಇಲ್ಲಿ ಬೀಳ್ತಾನೆ. ಅವ್ನಿಗೆ ಎತ್ಕೊಂಬರಕ್ಕೆ ಆಮೇಲೆ ಆಟೋದ ದುಡ್ಡು ಕೊಡ್ಬೇಕು ನಾವು. ನೀನು ಕುಡ್ದು ಬೀಳೋದು, ನಾವು ಎತ್ಕೊಂಬಂದು ಎತ್ಕೊಂಬಂದು ಮನೆಗೆ ಹಾಕೋದು, ಇದೇ ಆತು ಜೀವನ. ಹಾಂ, ವಾರಕ್ಕೊಂದ್ಸರಿ ಕೊಡ್ತೀನಿ ಅಷ್ಟೇ, ನೀನು ದಿನ ಕೇಳಿದ್ರೆ ಕೊಡಲ್ಲ ನಾನು. ಹ್ಞೂ, ವಾರಕ್ಕೊಂದ್ಸರಿ ಏನೋ ಪಾಪ ಏನೋ ಕಲ್ತ್ಬಿಟ್ಟೈತೆ, ಹ್ಞೂ ಕುಡೀಲಿ ಅಂತೇಳಿ ಒಂದ್ಸರಿ ಕೊಡ್ತೀನಿ ಅಷ್ಟೇ ನೋಡು. ಇನ್ನು ನಿನ್ನ ನಾಟಕ ಎಲ್ಲ ನಡೆಯಲ್ಲ ಅಂತ. ಹ್ಞೂ,
ನಿನ್ನ ನಾಟಕ ನೋಡ್ತಿದ್ದೀನಿ ನೋಡ್ತಿದ್ದೀನಿ ನಾನುವೇ. ಐತೆ ಐತೆ ನಿನಗೆ, ರಾತ್ರಿಗೆ ಐತೆ ನಿನಗೆ. ಈಗ ಕೊಡಿಲ್ಲಿ ನನ್ನ ದುಡ್ಡು ಕೊಡಿಲ್ಲಿ, ನಾನು ಹೋಗ್ಬೇಕು. ಈಗ ಕೊಡಿಲ್ಲಿ ಹೇಳ್ತೀನಿ, ನೀನು ಎಷ್ಟು ಮಾತಾಡ್ತಿದ್ಯೋ ಅಷ್ಟು ನಾನು ಇಳಿಸ್ತೀನಿ, ನನಗೆ ಗೊತ್ತೈತಿ ನಿನ್ನ ಮಾತೆಲ್ಲ. ಯಾವಾಗ ಇಳಿಸ್ಬೇಕು ಅವಾಗ ಇಳಿಸ್ಬೇಕು ನಿನಗೆ. ಈಗ ಕೊಡಿಲಿ, ಒಂದು 90 ಹಾಕೊಂಬಂದ್ರೆ ಇಳಿಸ್ತೀನಿ ನಿನಗೆ.
ನೀನೇನಾರ ಬಂದು ರಾತ್ರಿಗೆ ನಾಟಕ ಗಿಟ್ಕ ಮಾಡ್ದೆ ರಮೇಶ್ ಅಣ್ಣನ್ ಕರೆದ್ ಬರ್ತೀನಿ ನಾನು. ಹೇಳೈತ್ ರಮೇಶ್ ಅಣ್ಣ, ಅವನ್ ಏನಾರ ಬಾಲ ಬಿಚ್ಚಿರ್ ಕರಿಯವ ನನಗೆ ಅಂತ. ಹ್ಞೂ, ಸರಿಯಾಗಿ ನೇಯಿಸ್ಬಿಡ್ತೀನಿ. ಹ್ಞೂ, ನಾಳೆ ಕೆಲ್ಸಕ್ಕೆ ಹೋಗ್ದಿದ್ರು ಪರವಾಗಿಲ್ಲ. ಹಾಂ ಹಾಂ, ಹುಡುಗ್ರೇನ್ ಸಣ್ಣವಲ್ಲ, ಹುಡುಗರು ಹಿಡ್ಕೊಂಡು ಎಳ್ದು ಬಿಡ್ರಲ್ಲ ಅಂತ ಹೇಳ್ದೆ ಅಂತ ಹೇಳ್ತೀನಿ. ಎರಡೆರಡು ಸರಿಯಾಗಿ ಬಿಟ್ರೆ ಅಣ್ಣಂಗೆ ಗೊತ್ತಾಗುತ್ತೆ. ಮೊದಲು ಬಂದು ಬಂದು ಹೊಡೆದಂಗಲ್ಲೀಗ. ಹ್ಞೂ, ಹುಡುಗರು ಕೈಗೆ ಬಂದವೀಗ, ನಾನು ಯಾಕೆದ್ರಾನ? ಬರೀ ಹುಡುಗ್ರೆ ನೇಯ್ದು ಬಿಡ್ತಾವ ನಿನಗೆ ಬಿಟ್ರೆ ಗೊತ್ತೇ, ನೆತ್ತಿಗಿಟ್ಕ ಬಾ. ಹ್ಞೂ, ಏನು ಮತ್ತೆ ನಿನಗೆ ಪುರಾಣ ಎಲ್ಲ ನಾಟಕ ಮಾಡ್ಬಾರ್ದು, ನಂಗೆ ಪುರಾಣ ಮಾಡ್ಬಾರ್ದು. ಇಲ್ಲಿ ಸುಮ್ಮನೆ ಅಂಗಡಿ ಹತ್ರ ಬಂದೀವಿ, ಅಂಗಡಿ ಹತ್ರ ನೆಟ್ಟಿಗೆ ನಿಂತ್ಕ ನೀನು. ಇಂಥವೆಲ್ಲ ಮಾತಾಡಿದ್ರೆ ನೋಡು, ನನಗೆ ತಲೆ ಕೆಡಿಸ್ಬೇಡ.
ಹ್ಞೂ, ಸುಮ್ಮನೆ ಇದೆಲ್ಲ ಟೆನ್ಷನ್ ಕೊಡ್ತಾವಳಲ್ಲ, ಏನು ಮಾಡೋದ? ಹೆಂಗಾರ ಉಪಾಯ ಮಾಡಿ ದುಡ್ಡು ಇಸ್ಕೊಂಡು ಹೋಗೋಣ, ಆಮೇಲೆ ನೋಡೋಣ. ಸವಿ, ಸಿಟ್ಟು ಮಾಡ್ಕೋಬೇಡ ಸವಿ ನೀನು. ಹಾಂ, ನಾನು ನೀ ವರ್ಷದಾಗ ಯಾವಾಗಾರ ಗಲಾಟೆ ಮಾಡಿದ್ದೇನೆ ಸವಿ? ನನ್ನ ಪಾಡಿಗೆ ನಾನು ಇಲ್ವೇ? ಮೊದಲು ಏನೋ ಹಂಗಿತ್ತು ಪ್ರಾಯ, ಹಂಗೆ ಆಡಿವಿ. ಈಗ ಹಂಗಿಲ್ಲ ನಾನು ಸವಿ, ನಿಂಗೆ ಗೊತ್ತಿಲ್ವಾ? ಹಾಂ, ಈಗ ಕೊಡು, ಒಂದು ಟೈಮ್ ಆಗುತ್ತೆ, ಹೂವು ಬರ್ತೀನಿ. ನಾನು ಏನು ಮಾತಾಡಲ್ಲ ಕಣವ. ಹಾಂ, ಮುದ್ದೆ ಮಾಡು, ಉಣ್ತೀನಿ, ಸುಮ್ಮನೆ ಕಂತೀನಿ ಅಷ್ಟೇ. ನಾಳೆ ಕೆಲ್ಸಕ್ಕೆ ಹೋಗೋಣ. ನಾನೇನು ಮಾತಾಡಲ್ಲವ, ಸುಮ್ಮನೆ ನೀನೇ ಇಲ್ದವೆಲ್ಲ ಹೇಳಿ ನನಗೆ ಸಿಟ್ಟು ತರಿಸ್ಬೇಡ.
ನೀನೇನು ಪಿಲ್ಯಾನ್ ಹಾಕೊಂಡು ಬಂದ್ರೂ ನನಗೆ ಗೊತ್ತಾಗುತ್ತೆ. ಹ್ಞೂ, ನಾನೇನು ದಡ್ಡಿ ಅಲ್ಲ. ಸುಮ್ಮನೆ ರೇಷನ್ ಎಲ್ಲ ಹೊತ್ಕೊಂಡೋಗಿ ಮನೆ ಹತ್ರ ಇಟ್ಟ ಮೇಲೆ ನಾನು ದುಡ್ಡು ಕೊಡೋದು. ಹ್ಞೂ, ನೀನು ಹೋಗ್ಬಿಡು ಇಲ್ಲಿಂದ, ನಾನು ಕೂಲಿ ಆಳಂಗೆ ಈ ಚೀಲಗಳೆಲ್ಲ ಹೊತ್ಕೊಂಡೋಗಿ ಮನೆಗೆ ಹಾಕ್ತೀನಿ ಅಲ್ವೇ? ಐಟಮ್ ಎಲ್ಲ ಕೊಟ್ಟ ಮೇಲೆ ಜೊತೆಗೆ ತಗೊಂಡು ಹೋಗೋಣ. ನಾನು ತರಕಾರಿ ತಾಂತೀನಿ, ನಿನ್ನ ಚೀಲ ಹೊತ್ಕ ತಗೊಂಡೋಗಿ ಮನೆ ಹತ್ರ ಇಟ್ಟು ನೀನು ಹೋಗು ಎಲ್ಗಾರ. ಬಿರುನ್ ಬರಲಿಲ್ಲ ಅಂದರೆ ಹುಡುಗನ್ ಕಳಿಸ್ತೀನಿ ಅಷ್ಟೇ ನಾನು. ಹ್ಞೂ, ಒಂದೇ ಗಂಟೆ ಅಷ್ಟೇ, ಹಿಂಗೋಗಿ ಹಿಂಗೆ ಬಂದ್ಬಿಡ್ಬೇಕು. ಇಲ್ದವೆಲ್ಲ ಲವ್ ಥರ ಆಡ್ಕೊಂಡು ನಿಂತ್ಕೊಂಡೆ ಹ್ಞೂ ಏನು ಇಲ್ಲ ನಿನಗೆ, ಮತ್ತೆ ಬಂದು ಅಲ್ಲೇ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಹ್ಞೂ, ಮೊದ್ಲಿನ ಸವಿ ಅಲ್ಲ ನಾನು. ಹ್ಞೂ, ಕೇಳ್ಕೊಂಡು ಏನು ಕೇಳಿರು ಹ್ಞೂ ಹ್ಞೂ ಅನ್ಕೊಂಡು ಇರಕ್ಕೆ ನನಗೂ ಸಾಕಾಗೋಯ್ತೆ ನಿಂದೆಲ್ಲ ಯಾವ ಥರ ನೋಡಿ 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 ಮನ್ಸು ಅನ್ನೋದು ಕಲ್ಲಾಗ್ಬಿಟ್ಟೈತೆ ನನಗೆ. ಹ್ಞೂ, ಏನೂ ಇಲ್ಲ, ಅಲ್ಲಿಂದಲೇ ಏಳೆ ಮಟ್ಟೆ ತಂದು ಹೊಡ್ಕೊಂಡೇ ಬರೋದು. ಹ್ಞೂ, ನಮಗೋಲೆ ಬೈಸ್ಕೊಂಡು ಬೈಸ್ಕೊಂಡು ಒದೆ ತಿಂದು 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 ನಾವು ಇದಾಗ್ಬಿಟ್ಟಿದೀವಿ, ಕಲ್ಲಾಗ್ಬಿಟ್ಟಿದೀವಿ ನಾವು. ಹ್ಞೂ, ನಮ್ಗೇನ ಸಿಟ್ಟು ತರಿಸಿದ್ರೆ ಹಂಗೆ ಮಾಡೋದು ಇನ್ಮೇಲಿಂದ. ಹ್ಞೂ, ಅಷ್ಟೇ.
ಅಮ್ಮಿ, ನೀನೇನಾರ ಹೇಳು, ನಾನು ಕೇಳ್ತೀನಿ ಈಗ. ಹಾಂ, ಬೇಗ ಬೇಗ ತಗ ಅಷ್ಟೇ. ಮನೆಗೆ ಹೋಗೋಣ. ಮನೆಗೆ ಹೋದ್ಮೇಲೆ ನನಗೆ ಕೊಡ್ಬೇಕು ನೀನು. ಮಾತಂಗೆ ಹೇಳಿದ ಮಾತಂಗೆ ನಡ್ಕೋಬೇಕು ನೀನು. ಹ್ಞೂ, ನನಗೆ ಲೇಟ್ ಆಗುತ್ತೆ, ಬೇಗ ಬೇಗ ತಾಳಮ್ಮಿ, ನಡಿಯಮ್ಮಿ.
ಅಣ್ಣ ಆಯ್ತೇನಪ್ಪ? ಅದ್ರಾಗೆ ಒಂದು 50 ರೂಪಾಯಿ ಗೋಡಂಬಿ ದ್ರಾಕ್ಷಿ ಹಾಕು, ಒಂದು ಕ್ಲಿನಿಕ್ ಪ್ಲಸ್ ಶಾಂಪು ಹಾಕು, ಒಂದು 4 ಬಟ್ಟೆ ಸೋಪ್ ಹಾಕಪ್ಪ, ಅವೆಲ್ಲ ಬರ್ದಿಲ್ಲ. ಇದೊಂದು ಹಾಕು, ಆಮೇಲೆ ಒಂದು ಪೇಸ್ಟ್ ಹಾಕು, ಆಮೇಲೆ ಇನ್ನೇನು, ಅರ್ಶಿನ ಬರ್ದಿಲ್ಲ ನೋಡು, ಅರ್ಶಿನನೂ ಒಂದು ಹಾಕ್ಬಿಡು. ಮತ್ತಿನ್ನೇನು ನನಗಂತೂ ಜ್ಞಾಪಕನೇ ಬರಲ್ಲ. ಮನೆಗೆ ಹೋದಾಗ ಅದಿಲ್ಲ ಇದಿಲ್ಲ ಅನ್ನಂಗಾಗುತ್ತೆ. ನಮ್ಮ ಹುಡುಗ ಬರ್ಕೊಟ್ಟಿರೋದೆಲ್ಲ ಹಾಕಿದೇನಪ್ಪ?
ಹ್ಞೂ ಅಕ್ಕ, ಅದೆಲ್ಲ ಹಾಕ್ಬಿಟ್ಟಿದ್ದೀನಿ. ಈಗ ನೀವು ಹೇಳಿದ್ದ 5 ಐಟಮು ಹಾಕ್ತೀನಿ.
ಹ್ಞೂ ಹಾಕು, ಇದೊಂದು 5 ಐಟಮ್ ಹಾಕು. ನಾವು ಹಿಂಗೆ ಹೋಗಿ ತರಕಾರಿ ಎತ್ಕೊಂಡು ಬಂದ್ಬಿಡ್ತೀವಿ. ಒಂದು 5 ನಿಮಿಷ ಅಷ್ಟೇ ಬಂದ್ಬಿಡ್ತೀವಿ. ಆಮೇಲೆ ಬಿಲ್ ಮಾಡಿಸ್ತೀನಿ ಆಯಿತಾ? ಅದೊಂದು ಕಟ್ಬಿಡು. ನಡ್ರಿ ಹೋಗೋಣ, ಹೋಗಿ ತರಕಾರಿ ತಂಬರೋಣ. ಇಲ್ಲೇ ಪಕ್ಕದಾಗೆ ಇರೋದು ತರಕಾರಿ ಅಂಗಡಿನೂ. ಸುಮ್ಮನೆ ಯಾಕೆ ಹೊತ್ಕೊಂಡು ಹೋಗ್ತಾ ಹೋಗೋದು, ಇದು ಇಲ್ಲೇ ಇರಲಿ ರೇಷನ್ನು. ತರಕಾರಿ ತಗೊಂಬಂದು ಹಂಗೆ ಎತ್ಕೊಂಡು ಹೋಗ್ಬಿಡೋಣ ನಡ್ರಿ.
ಅಮ್ಮಿ ಬೇಗ ಬೇಗ ತಗ ಅಮ್ಮಿ, ನೀನು ಬಂದಿದ್ದೀವಲ್ಲ ಬೇಗ ಬೇಗ ತಗೋಬೇಕು ನೀನು ನೋಡು.
ತಡಿ ರಮೇಶಣ್ಣ, ಯಾಕಂಗಾಡ್ರಿ? ಈಗೇನೋ ಬಂದಿದ್ದೀವಿ ಅಲ್ಲ, ಅವಸರ ಮಾಡ್ತಿದ್ಯಲ್ಲ. ಹಾಂ, ಸಣ್ಣ ಹುಡುಗರು ಆಡ್ದಂಗೆ ಆಡ್ತೀಯ ನೀನಂತುವೆ. ಸಣ್ಣ ಹುಡುಗರು ಅಷ್ಟೇ, ಅಮ್ಮ ಅಮ್ಮ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತವಲ್ಲ, ಹಂಗೆ ಆಡ್ತೀಯ ನೀನು. ನಿನ್ನ ಎಲ್ಲ ಗೊತ್ತಿದ್ದುವೆ. ಹಾಂ, ಹೋಗು ಹೋಗು, ಅಲ್ಲಿ ಈರುಳ್ಳಿ ಆರ್ಸೋಗು.
ಈರುಳ್ಳಿನೂ ಆರ್ಸಲ್ಲ, ಯಾವಳು ಆರ್ಸಲ್ಲ, ನಾನು ನಿಂತ್ಕೊಂತೀನಿ ಸುಮ್ಮನೆ. ನೀನು ಅದೇನು ಬೇಕಾ ತಗ, ನಾವೇನು ತಗೊಂಡ್ರು ನಿನಗೆ ಒಪ್ಪಿಗೆ ಆಗಲ್ಲ. ಹಂಗೈತೆ ಹಿಂಗೈತೆ, ನಿನಗೆ ಆರ್ಸಕ್ಕೆ ಬರಲ್ಲ, ನಿನಗೆ ಜೀವನ ಮಾಡಕ್ಕೆ ಬರಲ್ಲ, ಹಂಗೆ ಹಿಂಗೆ ಅಂತ ಪೊಳ್ಳು ಮಾತಾಡ್ತೀನಿ ನಮಗೆ ತನ್ಮೇಲೆ. ಅದಕ್ಕೆ ನಾವೇನು ತರಲ್ಲ, ಎಲ್ಲ ನಿನಗೆ ನಿಮ್ಮ ಮಕ್ಕಳಿಗೆ ಗೊತ್ತಿರೋದು ಎಲ್ಲ ನೀವೇ ಮಾಡಿರಿ, ನಾವೇನು ಮಾಡಲ್ಲ. ಹ್ಞೂ, ನಾವೇನೋ ಸಂಸಾರ ಮಾಡಿದ್ದೀವಿ ಎಲ್ಲರ? ಹಾಂ,
ಆಗಳ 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 ಅಲ್ಲೇ ಬಂದ್ಬಿಡ್ತು ನೋಡು ಸಿಟ್ಟು ಇವನಿಗೆ. ಹಾಂ, ಏನು ಹೇಳಂಗಿಲ್ಲ, ತಡಿ ಒಂದು ನಿಮಿಷ ಅನ್ನಂಗಿಲ್ಲ, ಅಲ್ಲೇ ಸಿಟ್ಟು ಬಂದ್ಬಿಡುತ್ತೆ ಅಲ್ಲೇ.
ನಾನೇನು ಸಿಟ್ಟು ಮಾಡ್ಕೊಂತಿಲ್ಲ ಕಣವ, ನೀನು ತಗ ಅಷ್ಟೇ, ನಿನಗೇನು ಬೇಕು ಮನೆಗೆ ತಗ, ನಮಗೇನು ಹೇಳ್ಬೇಡ ಅಷ್ಟೇ.
ಆಯ್ತು ತಳಪು, ಏನು ಹೇಳಂಗಿಲ್ಲ ಗಂಡಸಿಗೆ. ಹ್ಞೂ, ಏನು ಒಂದೆರಡು ಈರುಳ್ಳಿ ಎತ್ಕೊಂಡ್ಬಿಟ್ರೆ ಇದಾಗ್ಬಿಡುತ್ತೆ. ಹಾಂ ಆಯ್ತು ತಗ, ಏನು ಹೇಳಲ್ಲ, ಎಲ್ಲ ನಾನೇ ತಂತೀನಿ, ನಿಂತ್ಕ ಸುಮ್ಮನೆ. ಪಟೇಲ್ರಿಗೆ ಚೇರ್ ಹಾಕ್ಸಿ ಟೀಗಿ ತರಿಸ್ಕೊಡೋನೇನು?
ನೋಡಿ ನೋಡಿ, ಇದೇ ಇದೇ ನನಗೆ ಬೇಡ, ಇದೇ ನನಗೆ ಇಡ್ಸಲ್ಲ ಮಾತುಗಳು ನೀನು, ಕೊಂಕ್ ಮಾತು ನೀನು.
ಇಲ್ಲ ಬಕ್ತಿಲ್ವಲ್ಲ ಅದಕ್ಕೆ ಹೇಳಿನಪ್ಪ ಹಂಗೆ, ಚೇರ್ ಗೀರ್ ಹಾಕ್ಕೊಂಡ್ರು ಸನೆ ಅಂತ. ಬೇಜಾರು ಮಾಡ್ಕೊಬೇಡ್ರಿ ನೀವು, ನಿಂತ್ಕೊಳ್ರಿ ನಿಂತ್ಕೊಳ್ರಿ. ಅಕ್ಕ, 1 kg ಟಮಾಟೆ ಹಣ್ಣು, 1/4 kg ಹಸಿರು ಮೆಣಸಿನ್ಕಾಯಿ ಕೊಡು, ಕ್ಯಾರೆಟ್ ಬೀಟ್ರೂಟ್ ಕೊಡು, ಬದನೆಕಾಯಿ ಕೊಡು ಒಂದು ಅರ್ಧ kg, ಶುಂಠಿ ಬೆಳ್ಳುಳ್ಳಿ ಕೊಡ. ಇದೆಲ್ಲ ಒಂದು ಬ್ಯಾಗಿಗೆ ಹಾಕು. ಯಾಕ ರಮೇಶಣ್ಣ ಬೇಜಾರಾದಂಗೈತೆ? ಟೀ ಕೊಡ್ಸಾನೆ? ಟೀ ಕುಡಿತೀಯ? ಹಾಂ, ಕಬ್ನಲ್ಲಿ ಕುಡಿತೀಯ? ಹಾಂ, ಯಾಕ ಬಾಡಿ ಹೀಟ್ ಆದಂಗೈತೆ? ಕಬ್ನಲ್ಲೇ ಕುಡಿ ಬಾ.
ಏನು ಬೇಡ ನಮಗೆ, ನೀನೇ ಕುಡಿಯೋಕೆ ಹೋಗಿ. ಕಬ್ನಾಲಂತೆ ಕಬ್ನಾಲು, ಬಾಡಿ ಹೀಟಾಗಿಲ್ಲ ಏನಿಲ್ಲ, ನಾವಿರೋದೇ ಹಿಂಗೆ. ಹ್ಞೂ,
ಬೇಜಾರ ಮಾಡ್ಕೋಬೇಡಿ ಡಾರ್ಲಿಂಗ್, ಬೇಜಾರ ಮಾಡ್ಕೋಬೇಡಿ ಡಾರ್ಲಿಂಗ್. ಯಾಕೆ ಡಾರ್ಲಿಂಗ್ ನಿಮಗೆ ನಮ್ಮ ಮೇಲೆ ಬೇಜಾರ? ಹಾಂ, ನಾನೆಲ್ಲ ನಿಮ್ಮ ಒಳ್ಳೇದಕ್ಕೆ ತಾನೇ ಹೇಳೋದು ಡಾರ್ಲಿಂಗ್.
ಇಲ್ಲಿ ಏನು ಏನು ಮಾತಾಡ್ತಿದ್ಯಾ ನೀನು ಡಾರ್ಲಿಂಗ್ ಡಾರ್ಲಿಂಗ್ ಅಂತ? ಎಲ್ಲಿ ನಿಂತಿದ್ಯಾ ಅನ್ನೋದು ಜ್ಞಾನ ಇಲ್ಲ ನಿನಗೆ? ಹಾಂ.
ಡಾರ್ಲಿಂಗ್, ನೀವು ಮನೆಗೆ ಬಂದಮೇಲೆ ನೈಟು ಹಿಂಗೆ ತಾನೇ ಹೇಳೋದು ಡಾರ್ಲಿಂಗ್? ಹಾಂ, ಡಾರ್ಲಿಂಗ್ ಊಟ ಕೊಡು, ಡಾರ್ಲಿಂಗ್ ನೀರು ಕೊಡು ಅಂತ ಎಲ್ಲ ಹೇಳ್ತಿರಲ್ಲ, ಅದಕ್ಕೆ ನಾನು ನಿಮಗೆ ಹೇಳಿದ್ದು.
ಮನೆಗೆ ಹೇಳೋದೇ ಬೇರೆ, ಪಬ್ಲಿಕ್ಕಾಗಿ ಹೇಳೋದೇ ಬೇರೆ. ಹಾಂ, ಜನ ಎಲ್ಲ ನೋಡು ನಮಗೆ ನೋಡ್ತಿದ್ದಾರೆ. ಹ್ಞೂ, ಅಚ್ಚುಕಟ್ಟಾಗಿ ಮಾತಾಡೋದು ಕಲಿ ನೀನು. ಎಲ್ಲಿ ಇದ್ದೀನಿ ಅನ್ನೋದು ಸ್ವಲ್ಪ ತಲೆಗಿಟ್ಕ. ಹ್ಞೂ, ಡಾರ್ಲಿಂಗ್ ಅಂತ ಡಾರ್ಲಿಂಗ್.
ಹೋಗ್ಲಿ ಬಿಡಿ ರಮೇಶ್, ಬೇಜಾರಾಗಬೇಡಿ, ಖುಷಿಯಾಗಿರಿ ಖುಷಿಯಾಗಿ.
ನಾವು ಯಾವಾಗಲೂ ಖುಷಿಯಾಗೆ ಕಣವ ಇರೋದು. ಹಾಂ, ನೀನು ಇದೆಯಲ್ಲ, ನೀನು ಖುಷಿಯಾಗಿರಕ್ಕೆ ಬಿಡಲ್ಲ ನಮಗೆ. ಹ್ಞೂ, ಅಲ್ಲಿಗೆ ಯಾಕೆ ಹೋಗ್ತೀರಾ, ಇಲ್ಲಿಗೆ ಯಾಕೆ ಹೋಗ್ತೀರಾ, ಹಾಂ, ಅದನ್ನ ಯಾಕೆ ತಾಂತೀರಾ, ಇದನ್ನ ಯಾಕೆ ತಾಂತೀರಾ, ಸಾವಿರ ಪ್ರಶ್ನೆ ಆಗ್ತಾಳೆ ಬಾರೀ. ಹಾಂ ಹಾಂ, ನಮ್ಮ ಥರ ಜೀವನ ಮಾಡಕ್ಕೆ ಬಿಟ್ಟಿದ್ಯಾ ನೀನು? ಹಾಂ, ಈ ವರ್ಷದಿಂದ ನೀನು ಹೇಳ್ದಂಗೆ ಕೇಳ್ತಿದ್ದೀನಿ. ಹಾಂ, ಅಲ್ಲಿಗೆ ಹೋಗ್ಬೇಕು ಅಂದರೆ ಬೇಡ, ಇಲ್ಲಿಗೆ ಹೋಗ್ಬೇಕು ಅಂದರೆ ಬೇಡ, ಯಾಕೆ ಹೋಗ್ತೀರಾ, ಅಲ್ಲಿಗೆ ಯಾಕೆ ಹೋಗ್ತೀರಿ, ಇಲ್ಲಿಗೆ ಯಾಕೆ ಹೋಗ್ತೀರಿ, ಬರೀ ಕ್ವಶನ್ಗಳೇ ಕೇಳ್ತಾಳೆ ಹಂಗೆ. ಹ್ಞೂ, ನಮಗೆ ಗಂಡ್ಮಕ್ಳು ಅಂದರೆ ನಮಗೂ ನಾಲ್ಕು ಜನ ಫ್ರೆಂಡ್ಸ್ ಇರ್ತಾರೆ, ನಾವು ಹೋಗ್ಬೇಕು, ಅಡ್ಡಾಡ್ಬೇಕು ಅಂತ. ಹಾಂ, ಯಾರಾದರೂ ಟೀ ಕೊಡಿಸಿದ್ರೆ ಕೊಡ್ಸೋಣ ಅಂದರೆ ಜೋಬ ಕಾಸಿರಲ್ಲ. ಈ ವರ್ಷದಿಂದ ನಾನು ದುಡ್ಡು ದುಡ್ಡು ತಣಕ್ಕೆ ಕೊಡ್ತಿಲ್ಲ ನನಗೆ, ಎಲ್ಲ ನೀನೇ ಇಸ್ಕೊಂಡಿದ್ಯಾ ಪೇಮೆಂಟು, ನಮಗೇನು ಖರ್ಚಿರಲ್ವೇನು? ಹಾಂ.
ಹ್ಞೂ ಕಣಪ್ಪ, ಖರ್ಚಿರ್ತವೆ, ನಾನು ಇಲ್ಲ ಅಂತ ಹೇಳಿಲ್ಲ. ಅದೇ ಜೋಬಾಗ ದುಡ್ಡು ಇಟ್ಬಿಡೋ ಗಣಸೆ ಅಲ್ವಲ್ಲ ನೀನು? ಹಾಂ, ಎಷ್ಟಿದ್ರು ನಿನ್ ಬಾರ್ ಅಂಗಡಿಗ ತಗೊಂಡೋಗಿ ತಗೊಂಡೋಗಿ ಹಾಕ್ತಿಯಲ್ಲ, ಆ ಬೈಕ್ನ ದುಡ್ಡು ಕೊಡಲ್ಲ ನಿನಗೆ. ಹಾಂ, ಇಷ್ಟು ವರ್ಷ ನಾವೇನಾದ್ರು ಕೇಳಿವೆ ನಿನಗೆ? ಹಾಂ, ದುಡ್ಡೇನು ಮಾಡ್ತೀಯಾ, ಎಲ್ಲಿಗೆ ಹೋಗ್ತೀಯಾ ಅಂತ ಯಾಕೆ ಈಗ ಕೇಳ್ತಿದ್ದೀವಳು? ನೀನು ಯಾಕೆ ನಮಗೆ ಸರಿಯಾಗಿ ಸಂಸಾರ ನಡೆಸ್ತಿಲ್ಲ? ಅದಕ್ಕೆ ನಾವು ನಿಂತಿರೋದೀಗ ಸಂಸಾರ ನಡ್ಸೋಕ್ಕೆ, ಗೊತ್ತೇನಪ್ಪ? ಇಲ್ಲಾಂದರೆ ನಿಮ್ಗೆ ಎಲ್ಲ ದುಡ್ಡು ನಿನಗೆ ಕೊಡ್ತೀನಪ್ಪ. ಒಂದು ಕೆಲಸ ಮಾಡು, ಮುಂದಿನ ವಾರದಿಂದ ದುಡ್ಡೆಲ್ಲ ನಿನಗೆ ಕೊಡ್ತೀನಿ. ಹಾಂ, ಒಂದು ವಾರದ್ದು ತರಕಾರಿ ರೇಷನ್ ಎಲ್ಲ ತಾಂಬ. ಹಾಂ, ತಿಂಗಳು ಮನೆ ಬಾಡಿಗೆ ಕಟ್ಟು, ನೀರು ಬಿಲ್ಲು, ಕರೆಂಟ್ ಬಿಲ್ಲು, ಡಿಶ್ ಟಿವಿದು ಎಲ್ಲ ನೀನೇ ಕಟ್ಟಪ್ಪ. ಸಂಸಾರ ನಡೆಸು ಸಾಕು, ನಮ್ಗೆ ಇನ್ನೇನು ಬೇಡ. ಹಾಂ, ಒಂದು 500 ರೂಪಾಯಿ ಉಳಿದ್ರೆ ಒಂದು 500-1000 ರೂಪಾಯಿ ಪೋಸ್ಟ್ ಆಫೀಸಿಗೆ ಕಟ್ಟು ಅಷ್ಟೇ ಉಳಿತಾಯಕ್ಕೆ. ನೀನೇನು ಬೇಡ ಕಣಪ್ಪ ನೀನು. ಹಾಂ, ಇನ್ನೇನು ಮಾಡಬೇಡ, ಅಷ್ಟು ಮಾಡ್ಕೊಂಡು ಹೋಗು. ನೋಡೋಣ ಗಂಡಸೆ ನೀನು ಒಪ್ಕೊಂತೀನಿ ನಾನು ಅವಾಗ, ನಿನ್ಗೇನು ಕೇಳಲ್ಲ, ನೀನು ಹೆಂಗಾರ ಮಾಡ್ಕ ಅವಾಗ. ನಿನ್ನ ದುಡ್ಡು ನಿನ್ನಿಷ್ಟ, ನಾನೇನು ಕೇಳಕ್ಕೆ ಬರಲ್ಲ. ನೀನು ದುಡ್ಡು ತಗೊಂಡೋಗಿ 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 ಅಲ್ಲಿ ಬಾರಿಗೆ ಸುರಿತೀಯಲ್ಲ, ಅದಕ್ಕೆ ಕಣಪ್ಪ ನಾನು ಸಂಸಾರ ನಡೆಸ್ತಿರೋದು.
ನಡ್ಸವ ನಡ್ಸು, ನಿಂದು ನಿಂದು ಒಂದು ಟೈಮ್ ನಡೀತೈತೆ, ನಡ್ಸು. ಹ್ಞೂ, ಕಾಗೆ ಆರ್ಬೇಕಾರಂತೆ ಅದೇ ಏನೋ ಕಾಣೋದು, ನಡ್ಸು ನಡ್ಸು. ಹ್ಞೂ, ನಾವೇನು ಹೇಳಕ್ ಬರಲ್ಲ ಈಗ, ನಾವೇನಾರು ಹೇಳಿರೆ ಈಗ ಜಗಳಕ್ಕೆ ಬರ್ತೀಯ ನೀನು. ಬೇಡ, ಜಗಳಾಡೋದು ಬೇಡ, ಮುನ್ಸ್ಕೊಂಡು ಹೋಗೋದು ಬೇಡ, ನಮಗೇನು ಮುನ್ಸಿಲ್ಲ ನಿನ್ನ ಮೇಲೆ. ಹಾಂ, ನಮಗೇನು ಜಗಳ ಆಡೋದು ಬೇಡ, ಇದು ಮಾಡೋದು ಬೇಡ, ಸಾಕಾಯ್ತು ನಮಗೂ ಅಲೆ ನಿನ್ನ ಹತ್ರ ಜಗಳ ಆಡಿ ಆಡಿ. ಈಗ ಬೇಡ, ಜಗಳ ಆಡೋದು ಬೇಡ, ಏನು ಬೇಡ, ಕೆಲಸ ಮಾಡ್ತೀವಿ. ಅದೆಷ್ಟು ಕೊಡ್ತೀವಿ ಕೊಡು, ಸಂಜೆಗೆ ಖರ್ಚಿಗೆ ಕೊಡು ಅಷ್ಟೇ ಸಾಕು ನಮಗೆ. ಯಾವ ಸಂಸಾರನೂ ನಡ್ಸೋಕ್ಕಾಗಲ್ಲ ನಮಗೆ, ಅಲ್ಲಿ ಸಾಕಾಯ್ತು ನಮ್ಗೆ. ನೀನೇ ನಡ್ಸ್ಕೊಳವ ನಿಮ್ಮ ಸಂಸಾರವ, ನಡ್ಸ್ಕ.
ಎಲೆ ಎಲೆ ಗಣಸೆ, ಈಗಲೇ ತೊದಲ್ತಿದ್ಯಲ್ಲ, ಇನ್ನೂ ಹೋಗಿ ಬಂದಿಲ್ಲ ಏನಿಲ್ಲ. ಹಾಂ, ಈಗಲೇ ಅಲ ಅಂತಿದ್ಯಾ? ಹಾಂ, ಸರಿಯಾಗಿ ಮಾತಾಡು, ಇನ್ನೂ ಹೋಗಿಲ್ವಲ್ಲ ನೀನು ಇನ್ನೂ.
ನೋಡಮ್ಮಿ, ನನಗೆ ರೇಗಿಸ್ಬೇಡ, ಸುಮ್ಮನೆ ತರಕಾರಿ ತಗ ಹೋಗೋಣ. ಸುಮ್ಮನೆ ಇಲ್ಲಿ ಬಂದು ನನಗೆ ಹಂಗೆ ಹಿಂಗೆ ಅಂತ ಕಾಣಕ್ಬೇಡ. ಈಗೇನಮ್ಮಿ ನನ್ನ ಹತ್ರ ಯಾಕಮ್ಮಿ ಮಾತಾಡ್ತಿದ್ಯಾ ನೀನು? ಹೋಗಮ್ಮಿ ತರಕಾರಿ ತಗೋ, ಏನು ಬೇಕು ಏನು ತಗೋ. ಸುಮ್ಮನೆ ನಾಟಕ ಮಾಡ್ತಾಳೆ ನಿಂತ್ಕೊಂಡಿಲ್ಲಿ.
ನೀನು ಮುನಿಸ್ಕೊಂಡಿಲ್ಲ ಅಂತ ಹೇಳು, ನಾನು ಹೋಗ್ತೀನಿ.
ಇಲ್ಲವ, ಮುನ್ಸ್ಕೊಂಡಿಲ್ಲ. ನಾನು ಯಾಕೆ ಮುನ್ಸ್ಕೊಂಡಂಗಾಯ್ತು ನಿನ್ನ ಮೇಲೆ? ಮುನ್ಸ್ಕೊಂಡ್ರೆ ಸಂಜೆಗೆ ಇಟ್ಟು ಬೇಡವೆ ನಮಗೆ?
ಒಂದೊಂದ್ಸರಿ ಹೇಳ್ತೀಯಾ, ಹೋಗಮ್ಮಿ ನೀನು ಉಣ್ಣಕ್ಕಾಗ್ಲಿಲ್ಲ ಅಂದ್ರೆ ಏನಾಯ್ತು, ಎಗ್ರೆಸ್ ಅಂಗಡಿ ಐತೆ, ಎಗ್ರೆಸ್ ಅಂಗಡಿ ಬಾಕ್ಲಾಕಿಲ್ಲ, ಹಾಂ ಹೋಟ್ಲುಗಳೇನು ಬಾಕ್ಲಾಕಿಲ್ಲ ಅಂತ ಎಲ್ಲ ಹೇಳ್ತಿರ್ತೀಯ, ರೋಡಾಗ ನಿಂತ್ಕೊಂಡು ಕಿರ್ಚ್ಕೊಂತಿರ್ತೀಯ ಮತ್ತೆ ಒಂದೊಂದ್ಸರಿ.
ಅದು ಯಾವಾಗಲೂ ಒಂದ್ಸರಿ ಫ್ಲೋ ಆಗಿ ಹೇಳಿರ್ತೀವಿ ಅಷ್ಟೇ. ಅವಾಗ ಹಂಗೆ ಆಟ ಆಡಿಸ್ತಿರುತ್ತೆ ಒಳಗಿಂದ, ಯಾವೇನು ಮಾಡೋಕ್ಕಾಗಲ್ಲ, ಔಟ್ ಆಫ್ ಕಂಟ್ರೋಲ್ ಆಗ್ಬಿಡ್ತೀವಿ ಅವಾಗ. ನಾನು ನೀನು ಬಂದರೂ ಅಷ್ಟೇ, ನಿನ್ನ ಮಕ್ಕಳು ಅಡ್ಡ ಬಂದರೂ ಅಷ್ಟೇ, ಪೀಸ್ ಪೀಸ್.
ಪೀಸ್ ಪೀಸ್ ಮಾಡೋ ಗಣಸೆ ನೀನು. ಹ್ಞೂ, ಪೀಸ್ ಪೀಸ್ ಅಂತ ಪೀಸ್ ಪೀಸು. ನಡಿ, ನಿನಗೆ ಮಾಡ್ತೀನಿ ಪೀಸ್ ಪೀಸು ಮನೆಗೆ.
ತೋ ಸವಿ, ಸುಮ್ಮನೆ ಟೈಮ್ ಪಾಸ್ ಮಾಡಬೇಡ ಸವಿ, ತರೋ ತರಕಾರಿ ಹೋಗೋಣ, ಟೈಮ್ ಆಯ್ತು.
ನಡಿಯಪ್ಪ ನಡಿ, ರೇಷನ್ ಹೊತ್ಕೊಂಡು ನಡಿ ಹೋಗೋಣ.
ಬಾ ಬಾ.
ಈ ಅಪ್ಪಂಗೆ ದುಡ್ಡು ಕೊಟ್ರೆ ನಾವು ಒಳ್ಳೆಯವರು, ದುಡ್ಡು ಕೊಡ್ಲಿಲ್ಲ ಅಂದ್ರೆ ಹಂಗೆ ಮುಕ್ಳೆ ಹುರ್ಕಂತ ನಂಗೆ. ಹ್ಞೂ ಹ್ಞೂ ದುಡ್ಡು ಕೊಡ್ತಾ ಇದ್ರೆ ಇವನಿಗೆ ಭಾರಿ ಒಳ್ಳೆ ನಾವು. ಹ್ಞೂ, ಅಂಗಡಿ ರೇಷನ್ ತಗೊಳೋದು ಬೇಡ, ತರಕಾರಿ ಮಾಡೋದು ಬೇಡ, ತರಕಾರಿ ತಗೊಳೋದು ಬೇಡ. ಈ ಅಪ್ಪಂಗೆ ಬರೀ ದುಡ್ಡು ಕೊಡ್ತಾ ಇದ್ರೆ ಅಬ್ಬಬ್ಬ ರನ್ನ ಚಿನ್ನ ಅಂತ ನಂಗೆ. ಸಂಸಾರ ನಿಭಾಯಿಸು ಅಂದ್ರೆ ಆಗಲ್ಲ.
ಬಾರಮ್ಮೇ.
ನಡಿ ನಡಿಯಯ್ಯ, ಬರ್ತಿದ್ದೀನಿ. ಎರಡು ಟಮಾಟೆ ಹಣ್ಣು ಕೆಳಗೆ ಬಿದ್ದಿದ್ವಿ, ಎತ್ಕೊಂತೀನಿ. ಆಗಳಪ್ಪ, ಇವ ಎಲ್ಲೋ ಹೂವು ಐತಿ, ಮೂಟೆ ಕಟ್ಟಿಟ್ಟಲೆ. ಹಾಂ
ಇಲ್ಲ ಇಲ್ಲ ಹೋಗಿದ್ದಾನೆ, ಬರ್ತಾನೆ ತಡಿ. ಎತ್ಕ ಇಲ್ಲ ಅಂದ್ರೆ ಹೋಗೋಣ.
ಹಾಂ, ದುಡ್ಡು ಕೊಡ್ಲಿಲ್ಲ ಕಣಪ್ಪ ಇನ್ನುವೆ. ಏನು ನಿಮ್ಮ ಮಾವನ ಮಗ ಅವನು ಎತ್ಕೊಂಡು ಹೋಗಕ್ಕೆ?
ಅವನ್ಯಾಕೆ ನಮ್ಮ ಅವನ ಮಗ ಆಗ್ತಾನೆ?
ಅಲ್ಲ ಕಣಯ್ಯ, ಭಾಳ ದಿವಸದಿಂದ ಕೇಳ್ಬೇಕು ಅಂತಿದ್ದೆ. ನಮ್ಮ ಜೊತೆ ಕೆಲ್ಸಕ್ಕೆ ಬರ್ತಿದ್ನಲ್ಲ ತಿಮ್ಮಣ್ಣ ಅಂತ, ಯಾಕೆ ಕೆಲಸನೇ ಬಿಟ್ಬಿಟ್ನಪ್ಪ ಅವನು, ಬರ್ತಾನೆ ಇಲ್ಲ ತುಂಬ ದಿವಸ ಆಯ್ತು. ಹಾಂ, ನೀನೆಲ್ಲ ನೋಡಿದ್ದೆ.
ಅವನೇ ಅವನು ತೀರೋದ ಕಣೆ, ತೀರೋಗೆಲ್ಲ 2 ವಾರ ಆತು. ಈಗ ಕೇಳ್ತಿದ್ಯಲ್ಲ ನೀನು?
ಅಯ್ಯೋ ಶಿವನೇ, ತೀರೋತು ಏನಾಯ್ತಯ್ಯ? ಏನಾಗ್ ತೀರೋತು? ನನ್ಗೆ ಹೇಳೇ ಇಲ್ಲ ನೀನು. ಅಲ್ಲ ಕಣಯ್ಯ, ಜೊತೆ ಕೆಲಸ ಮಾಡೋರು ಹಾಂ ತೀರೋದು ಒಂದು ಮಾತು ಹೇಳಲ್ವಲ್ಲ ನೀನು? ಹ್ಞೂ, ಎಂಥ ಮನುಷ್ಯ ನೀನು? ಹೋಗತ್ಲಾಗೆ ಹೋಗಿ ನೋಡ್ಕೊಂಡಾರ ಬರ್ಬೋದಿತ್ತು. ಹಾಂ, ನಾವು ಸತ್ ಮೇಲೆ ಯಾರು ಬರೋದು ಬೇಡವೆ?
ಏ ಅವನು ಇಲ್ಲಲ್ಲ ಕಣೆ, ಅವನ ಊರಿಗೆ ಹೋಗಿದ್ನಂತೆ. ಅಲ್ಲೇನೋ ಕುಡ್ದು ಜಾಸ್ತಿ ಆಗಿ ಎದೆ ಒಣಗಿ ನೀರಿಲ್ದಲೆ ಸತ್ತೋಯ್ತಾನೆ.
ಅದಕ್ಕೆ ಕಣೆ ಬಡ್ಕಣದು ಬೇಡ ಬೇಡ ಅಂತ, ಈ ಕುಡುಕ ಆಳ ಚಟ ಬಿಡು ಬಿಡು ಅಂತ. ನೀನ್ ಕೇಳಲ್ಲ ನೀನು ಮನುಷ್ಯ ನೀನು. ಕುಡಿಬೇಡ ಕಣೆ, ಕುಡಿಬೇಡ. ನಿನ್ಗೂ ಹೆಂಡ್ತಿ ಮಕ್ಳಿಲ್ವೇ ನಿನ್ಗೇನು? ನೀನು ಹೋದ್ರೆ ನಮ್ದು ಗತಿ ಯಾರು ನಮ್ಗೆ? ಯಾರು ನೋಡ್ಕಣ ನಮ್ಗೆ? ಹಾ ಹೌದು, ನಿನ್ಗೆ ಎಷ್ಟು ಸರಿ ಹೇಳಿದ್ರು ಗೊತ್ತಾಗಲ್ಲ ಕಣಪ್ಪ. ತಡಿ, ಅಂಥದ್ದು ಔಷಧಿ ಐತಂತೆ, ತಂದಾಕಿ ಮೊದಲು ಬಿಡಿಸ್ತೀನಿ ನಿನಗೆ. ನೀನಾಗೆ ನೀನು ಬಿಟ್ರೆ ಸರಿ, ಇಲ್ಲಾಂದ್ರೆ ನೋಡು ನಾನೇನೋ ಒಂದು ಮಾಡ್ತೀನಿ ಗತಿ.
ಓಯ್, ಯಾರು ಇಲ್ಲಿ ಕೂಟ ಹೊಡ್ಕೊಂಡಿಲ್ಲ ಇರಲ್ಲ ಕಣೆ. ಎಲ್ಲ ಒಂದು ದಿವಸ ಹೋಗರೆ, ನೀನು ಹೋಗದೆ ನಾನು ಹೋಗದೆ, ಯಾರು ಇಲ್ಲೇ ಇರಲ್ಲ. ಹಾಂ, ಅವನೊಂಥರ ಸತ್ರೆ ನಾವೊಂಥರ ಸಾಯ್ತೀವಿ ಅಷ್ಟೇ. ಜೀವ ಹೋಗೋಕ್ಕೆ ಒಂದು ಕಾರಣ ಬೇಕಷ್ಟೇ. ಅದು ಕುಡ್ದೆ ಸಾಯ್ಬೇಕು, ಇದಾಗೆ ಸಾಯ್ಬೇಕು ಅಂತ ಏನಿಲ್ಲ. ಕುಡ್ದವ್ರು ಎಲ್ಲ ಸತ್ತೋಗ್ಬಿಡ್ತಾರ? ಹಾಂ ಹಾಂ ಆಕ್ಸಿಜನ್ ಸುಮ್ಮನೆ ದಾರ್ಯಾಗ ಹೋಗೋರು ಆಕ್ಸಿಡೆಂಟ್ ಆಗಿ ಸಾಯ್ತಾರವ, ಅದಕ್ಕೆ ಏನು ಮಾಡೋಕ್ಕಾಗುತ್ತೆ? ಅವ್ರು ಕುಡಿಯಲ್ಲ, ಬಿಡಿಸೋದಲ್ಲ, ಏನಿಲ್ಲ. ಅಂಥವ್ರು ಸಾಯ್ತಾರೆ, ಮತ್ತೆ ಅಂಥವ್ರು ಸಾಯ್ತಾರೆ. ಹಾಂ, ಅವೆಲ್ಲ ಹೇಳೋಕ್ಕಾಯ್ತು, ಹಿಂಗೆ ಯಾಕೆ ಸತ್ತ, ಕೊಡು ಸತ್ತ ಅಂತ. ಹೋಗೋರು ಎಲ್ಲ ಹೋಗ್ಲೇಬೇಕು ಒಂದಲ್ಲ ಒಂದು ದಿವಸ.
ಈ ಇಂಥ ಮಾತಿಗೇನು ಕಮ್ಮಿ ಇಲ್ಲ ನೀನು. ಲಾ ಲಾ ಹೊಡಿತೀಯ ಇಂಥ ಮಾತ್ಕೊಳಗ್ ನೀನು. ಏ ಬಾರಣ, ಎಲ್ಗೋಯ್ತಣ, ನಮಗೆ ಲೇಟ್ ಆಗತ್ತೆ ಹೋಗಕ್ಕೆ.
ತೋ, ನೀವೆಲ್ಲ ಹೋಗಿದ್ರಲ್ಲವ, ಟೀ ಕುಡ್ಕೊಂಬರೋಣ ಅಂತ ಹೋಗಿದ್ದೆ. ಎತ್ಕೊಳ್ರಿ, ಅಲ್ಲೇ ಚೀಲ ಐತೆ ನೋಡ್ರಿ, ಎತ್ಕೊಳ್ರಿ. ನಿಮ್ಮದು 1250 ರೂಪಾಯಿ ಐತೆ, ಕೊಡ್ರಿ.
ಎತ್ಕಳೆ, ನಾನು ದುಡ್ಡು ಕೊಡ್ತೀನಿ, ತಗೊಳ್ಳೋಣ. ನಾ ಬರ್ತೀ ಕಣ.
ಆಯ್ತು, ಹೋಗಿ ಬರವ.